ಖಾಲಿ ದೋಸೆ ಟೈಗರ್ ಅಂತೀವಿ, ಎಸ್ ಪಿ ಟೈಗರ್ ಅಂತೀವಿ.
ಓಕೆ ಹಾ
ಇದಕ್ಕೆ ಉಪ್ಪಿಟ್ಟು ಹಾಕಿ ಕೊಡ್ತೀವಲ್ಲ, ಅದನ್ನ ಟೈಗರ್ ಅಂತೇಳಿ ಇವಾಗ್ಲಿಂದ ಅಲ್ಲ ಇದು ಬಂದಿರೋದು, ಸುಮಾರು ವರ್ಷಗಳಿಂದ ಅದು ಬಂದಿರೋದು.
ಓಕೆ ಬೇಕಂತ ಹೆಂಗ ಅನಿಸ್ತು?
ಎಲ್ಲದನ್ನು ವಿರುದ್ಧವಾಗಿ ಚಲಿಸಿದ್ರೆ ನಾವು ಗೆಲ್ಬಹುದು ಅನ್ನೋದಕ್ಕೆ ನಾವು ಒಳ್ಳೆ ಉದಾಹರಣೆ.
ಕೇಸರಿ ಬಾತ್.
ದೋಸೆ ಉಪ್ಪಿಟ್ಟೆ ನಮ್ಮಲ್ಲಿ ಮೇನ್.
ಓಕೆ, ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂತ ನಮ್ಮ ಚಿಂತಾಮಣಿಯಲ್ಲಿದ್ದೀನಿ. ಚಿಂತಾಮಣಿ ಕಳೆದ ಐವತ್ತಾರು ವರ್ಷಗಳಿಂದ ಈ ಒಂದು ಜಾಗ ಸಿಕ್ಕಾಪಟ್ಟೆ ಫೇಮಸ್ಸು. ಏನಕ್ಕಂತಂದ್ರೆ ಇಲ್ಲಿ ಸಿಗುವಂಥ ಒಂದು ದೋಸೆಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಅಂತಲೇ ಹೇಳ್ಬೋದು. ಯಾವುದಪ್ಪ ಜಾಗ ಅಂತ ನಮ್ಮ Chintamani government bus stop back ಸೈಡಲ್ಲಿರುವಂಥ hotel Shri Vishnu ಅಂತ. ಇಲ್ಲಿ ಟೈಗರ್ ದೋಸೆ ಅಂತ ಮಾಡ್ತಾರೆ. ದೋಸೆ ಜೊತೆಗೆ ಉಪ್ಪಿಟ್ಟನ್ನ ಹಾಕೊಡ್ತಾರೆ, ಸಿಕ್ಕಾಪಟ್ಟೆ ಫೇಮಸ್ಸು. ಈ ಒಂದು ಹೋಟೆಲ್ ಶುರುವಾಗಿ ಸುಮಾರು ಐವತ್ತಾರು ವರ್ಷ ಆಗಿದೆ. ನಾನು ಹೇಳ್ದಂಗೆ ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಇಲ್ಲಿ ನಿಮಗೆ ದೋಸೆ ವೆರೈಟಿ ಸುಮಾರು ಐದಾರು ವೆರೈಟಿಯಲ್ಲಿ ದೋಸೆ ಸಿಗುತ್ತೆ, ಉಪ್ಪಿಟ್ಟು ಸಿಗುತ್ತೆ, ಕೇಸರಿ ಬಾತ್ ಸಿಗುತ್ತೆ, ಜೊತೆಗೆ ಚಿತ್ರಾನ್ನ ಮತ್ತು ಪಲಾವ್ ಕೂಡ ಸಿಗುತ್ತಂತೆ. ಹೋಗಿ ಒಂದನ್ನ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಳ್ಳೋ ಜೊತೆಗೆ ಇವರ ಟೈಗರ್ ದೋಸೆನ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಇವರ ಟೈಗರ್ ದೋಸೆನ ಟ್ರೈ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ವಾದಿರಾಜ ಅಂತ,
ವಾದಿರಾಜ ಅಂತ. ಹೋಟೆಲ್ ಶ್ರೀ ವಿಷ್ಣು ಯಾವಾಗ ಶುರುವಾಗಿದ್ದು ಸರ್?
ಹೋಟೆಲ್ ಶ್ರೀ ವಿಷ್ಣು. ಸರ್ ಇದು ಇದು ಇವಾಗ ಐವತ್ತಾರನೇ ವರ್ಷ ಸರ್ ಇದು ನಾವು ನಡೆಸ್ತಾ ಇರೋದು.
ಐವತ್ತಾರನೇ ವರ್ಷ. ಓಕೆ, ಯಾರು ಶುರು ಮಾಡಿದ್ದು?
ಹೌದು, ನಮ್ಮ ತಂದೆಯವರು ಶುರು ಮಾಡಿದ್ರು ಎರಡು ಬಿಲ್ಡಿಂಗ್ ಆ ಕಡೆಗೆ.
ಓಕೆ, ಪಕ್ಕದಲ್ಲಿ ಶುರು ಮಾಡಿದ್ರು.
ಇದನ್ನ ನಾವು ಸ್ವಂತ ತಗೊಂಡು ಇಲ್ಲಿ ಮಾಡ್ತಾ ಇದ್ದೀವಿ.
ಇಲ್ಲಿ ಶಿಫ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಇಲ್ಲಿ ಇವಾಗ ಒಂದು ಹದಿನೆಂಟು ವರ್ಷ ಆಯಿತು.
ಹದಿನೆಂಟು ವರ್ಷ ಆಯ್ತು.
ನಾವು ಪರಿಚಯ ನಮ್ಮ ಎಜುಕೇಷನ್ ಮುಗಿಸಿ ಆಮೇಲೆ ಇಲ್ಲಿಗೆ ಬಂದು ಇಲ್ಲಿ ಶುರು ಮಾಡಿದ್ವಿ.
ಓಕೆ, ಏನು ಸ್ಪೆಷಲ್ ಸರ್? ಬೆಳಿಗ್ಗೆ ಟೈಮ್ ಸಿಕ್ಕಾಪಟ್ಟೆ ಜನ.
ನಮ್ಮಲ್ಲಿ ದೋಸೆ ದೋಸೆ ಉಪ್ಪಿಟ್ಟು, ಕೇಸರಿ ಬಾತು, ರೈಸ್ ಬಾತು, ಚಿತ್ರಾನ್ನ.
ಓಕೆ
ದೋಸೆಲೆಲ್ಲ ಮಾಡ್ತೀವಿ. ಈರುಳ್ಳಿ ದೋಸೆ, ಮಸಾಲೆ ದೋಸೆ, ರವಾ ದೋಸೆ, ಖಾಲಿ ದೋಸೆ,
ಓಕೆ ಓಕೆ ಎಷ್ಟು ಇಷ್ಟು ವೆರೈಟಿ ದೋಸೆ ಮಾಡ್ತೀರಾ?
ಇಷ್ಟು ವೆರೈಟಿ ಮಾಡ್ತೀವಿ.
ಬಟ್ ನಿಮ್ಮಲ್ಲಿ ದೋಸೆ ಜೊತೆಗೆ ಉಪ್ಮಾ ಜೊತೆಗೆ ಚಟ್ನಿ ಕೊಡ್ತೀರಾ ಅಂತ ಕೇಳಿದೆ, ಜನ ಇಷ್ಟಪಡ್ತಾರೆ ಅಂತ ಕೇಳ್ಪಟ್ಟೆ.
ಹೌದೌದು ಹೌದೌದು.
ಹೆಂಗೆ ಸರ್ ಈ ಕಾನ್ಸೆಪ್ಟ್ ಹೊಳಿತು ನಿಮ್ಗೆ?
ಸುಮಾರು ವರ್ಷಗಳಿಂದ ನಾವು ಇದನ್ನೇ ಕೊಡೋದು.
ಹಾ ಸರ್,
ನಮ್ಮಲ್ಲಿ ಇದು ಇದಕ್ಕೆ ಜನ ಉಪ್ಪಿಟ್ಟು ಮನೇಲಿ ತಿಂದಿದ್ದವರು ಇಲ್ಲಿ ಬಂದು ತಿಂತಾರೆ. ಈಗ ಇಲ್ಲಿ ಉಪ್ಪಿಟ್ಟು ತಿಂತಾರೆ.
ಇಲ್ಲಿ ಒಂದು ಉಪ್ಪಿಟ್ಟು ತಿಂತಾರೆ. ಓಕೆ, ಎಷ್ಟು ಬ್ಯಾಚಲ್ಲಿ ಮಾಡ್ತೀರಾ ಉಪ್ಪಿಟ್ಟನ್ನ?
ನಾವು ರೆಗ್ಯುಲರ್ ಆಗಿ ಬೆಳಗ್ಗೆ ಒಂದು ನಾಲ್ಕರಿಂದ ಐದು ಟ್ರಿಪ್ ಮಾಡ್ತೀವಿ ಬೆಳಗ್ಗೆ.
ಓಕೆ, ಬೆಳಗ್ಗೆ. ಹಾ
ಮತ್ತೆ ಮಧ್ಯಾಹ್ನ ನಮ್ದು ಬೆಳಗ್ಗೆ ಏಳುವರೆಯಿಂದ ಹನ್ನೆರಡು ಗಂಟೆವರೆಗೂ ಇರ್ತೀವಿ.
ಓಕೆ ಓಕೆ, ಸಂಜೆ ಏಳು ಗಂಟೆವರೆಗೂ.
ಮತ್ತೆ ಎರಡು ಗಂಟೆಗೆ ಓಪನ್ ಮಾಡ್ತೀವಿ, ಏಳು ಗಂಟೆವರೆಗೂ ಇರ್ತೀವಿ. ಸಂಜೆ ಏಳು ಗಂಟೆ ಅವಾಗಲೂ ಅಷ್ಟೇ ಒಂದು ನಾಲ್ಕರಿಂದ ಐದು ಟ್ರಿಪ್ ಮಾಡ್ತೀವಿ.
ಓಕೆ, ಹಾ, I trip ಮಾಡಿ.
ಫ್ಲೋಟಿಂಗ್ ಹೇಗಿರುತ್ತೋ ಜನ ಹಾಗೆ ಮಾಡ್ತಾ ಇರ್ತೀವಿ.
ಓಕೆ, ಜನ ನೋಡಿಕೊಂಡು ಮಾಡ್ತಾ ಇರ್ತೀರಾ. ಬಟ್ ನಿಮ್ಮಲ್ಲಿ ಮೇನ್ ಜನ ಟ್ರೈ ಮಾಡೋದು ಉಪ್ಪಿಟ್ಟು.
ಹೌದು, ದೋ ದೋಸೆ ಉಪ್ಪಿಟ್ಟೆ ನಮ್ಮಲ್ಲಿ ಮೇನ್.
ಉಪ್ಪಿಟ್ಟು ಜೊತೆಗೆ ದೋಸೆ ಆಗಲಿ, ಉಪ್ಪಿಟ್ಟು ಜೊತೆಗೆ ಕೇಸರಿ ಬಾತ್. ಓಕೆ, ಅಲ್ಲ ಈ ತರ ಒಂದು ಕಾನ್ಸೆಪ್ಟ್, ದೋಸೆಗೆ ಪಲ್ಯ ಕೊಡ್ತಾರೆ, ಬೇರೆ ಬೇರೆ ಐಟಮ್ ಕೊಡ್ತಾರೆ, ಬಟ್ ನೀವು ಉಪ್ಪಿಟ್ಟು ಕೊಡ್ಬೇಕಂತ ಹೆಂಗ ಅನಿಸ್ತು?
ಹಾ, ಎಲ್ಲದನ್ನು ವಿರುದ್ಧವಾಗಿ ಚಲಿಸಿದ್ರೆ ನಾವು ಗೆಲ್ಬಹುದು ಅನ್ನೋದಕ್ಕೆ ನಾವು ಒಳ್ಳೆ ಉದಾಹರಣೆ.
ಓಕೆ, ಶುರು ಮಾಡಿದ್ದು ಯಾರು ಉಪ್ಪಿಟ್ಟನ್ನ ಕೊಡುವಂತ ಕಾನ್ಸೆಪ್ಟ್ನ?
ಎಲ್ಲ ಉಪ್ಪಿಟ್ಟನ್ನು ಕೊಡುವಂಥ ಕಾನ್ಸೆಪ್ಟು ಗಟ್ಟಿಯಾಗಿ ಮಾಡಿದ್ ನಾನೇ.
ಓಕೆ
ನಮ್ಮ ತಂದೆಯವರು ಎಲ್ಲ ಇಡ್ಲಿ, ವಡೆ, ಸಾಂಬಾರ್ ಎಲ್ಲದೂ ಮಾಡೋರು.
ಓಕೆ,
ಇದನ್ನ ದೋಸೆಗೆ ಉಪ್ಪಿಟ್ಟು ಕೊಡೋ ಕಾನ್ಸೆಪ್ಟ್ ಮಾಡಿದ್ದೆ ನಾವು.
ನೀವೇ ಶುರು ಮಾಡಿದ್ದು.
ಹೌದು,
ಓಕೆ ಸರ್, ಓಕೆ. ಇದು ಯಾವ ಜಾಗದಲ್ಲಿ ಬರುತ್ತೆ sir exact location?
Exact ಹಿಂದೆ K S R T C bus stop ಹಿಂಭಾಗದಲ್ಲೇ ನಮ್ಮ ಹೋಟ್ಲ್ ಇರೋದು.
ಓಕೆ, ಗೂಗಲ್ ಲೊಕೇಶನ್ ಸಿಗುತ್ತಲ್ವಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ.
ಗೂಗಲ್ ಲೊಕೇಶನು.
ನೀವು ಗೂಗಲ್ ಲೊಕೇಶನ್ ಹಾಕೊಂಡ್ರೆ ಹೋಟೆಲ್ ಶ್ರೀ ವಿಷ್ಣು ಅಂತ ನಮ್ಮಲ್ಲಿ ಸೀದಾ ಅದೇ ಕರ್ಕೊಂಬಂದು ಬಿಟ್ಬಿಡುತ್ತೆ.
ಓಕೆ, ಹಾಂ ಸರ್, ಹಾಂ, ಓಕೆ ಓಕೆ ಓಕೆ,
ಪಾರ್ಕಿಂಗನ್ನು ಬಸ್ ಸ್ಟ್ಯಾಂಡಲ್ಲಿ ಮಾಡಬೇಕಾಗತ್ತೆ.
ಹಾಂ
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿ ಒಂದು ಸ್ವಲ್ಪ ಕಂಜೆಸ್ಟ್ ಇರೋದ್ರಿಂದ ಪಾರ್ಕಿಂಗ್ ಬಸ್ ಸ್ಟ್ಯಾಂಡಲ್ಲಿ ಮಾಡೋದು, ಇಲ್ಲಿ ಬಂದು ಎಲ್ಲ ಆರಾಮದಲ್ಲಿ ತಿಂದು ಹೋಗೋದು.
ಹಾಂ, ಇಲ್ಲಿ ಬಂದು ತಿಂಡಿ ಮಾಡಿ. ಓಕೆ ಓಕೆ, ಈಗ ಒಂದು ಬ್ಯಾಚಲ್ಲಿ ರೆಡಿ ಮಾಡಿದ್ದೀರಾ, ಒಂದು ಬ್ಯಾಚ್ಗೆ ಎಷ್ಟು ಉಪ್ಪಿಟ್ಟು ಮಾಡ್ತೀರಾ?
ನಾವು ಒಂದು ಬ್ಯಾಚಿಗೆ ಒಂದು ಒಂದು ಲೀಟ್ರು, ಒಂದು ಕಾಲು ಲೀಟ್ರು, ಮೂರು ಲೀಟ್ರು ಹೀಗೆ ಮಾಡ್ತಾ ಹೋಗ್ತೀವಿ.
ಓಕೆ, ಲೀಟರ್ ವೈಸಲ್ಲಿ ಮಾಡ್ತೀರಾ? ಅಂದ್ರೆ ನೀರು ಎಷ್ಟು ಕ್ವಾಂಟಿಟಿ ಇದೆಯೋ ಆ ಕ್ವಾಂಟಿಟಿ ತಕ್ಕಂತೆ ಉಪ್ಪಿಟ್ಟು ಮಾಡ್ತೀರಾ?
ಹೌದು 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 ಹೌದು.
ಚಿಕ್ಕ ರವೆನಾ ದೊಡ್ಡ ರವೆನಾ ಸರ್ ಈ ಯೂಸ್ ಮಾಡೋದು ಇದಕ್ಕೆ ಉಪ್ಪಿಟ್ಟಿಗೆ?
ಯಾವುದು? ನಾವೆಲ್ಲ ಚಿಕ್ಕ ರವೆನೇ ಯೂಸ್ ಮಾಡೋದು.
ಚಿಕ್ಕ ರವೆ ಉಪ್ಪಿಟ್ಟು.
ಹೌದು ಹೌದು ಹೌದು
ಓಕೆ ಓಕೆ, ಎಲ್ಲ ಕಡೆ ಬನ್ಸಿ ರವೆ ಎಲ್ಲ ಮಾಡ್ತಾರಲ್ಲ, ಇದು ಚಿಕ್ಕ ರವೆ.
ಹೌದು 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 ಹೌದು.
Okay okay, thank you sir.
Thank you.
Yes, ನಮ್ಮ ಮೊದಲ ಐಟಮ್ ತೊಗೊಂಡಿದ್ದೀವಿ. ಏನಂತ ತಗೊಂಡಿದ್ದೀವಿ ಅಂದರೆ ಇವರ ಸ್ಪೆಷಲ್ ಟೈಗರ್ ದೋಸೆ ಅಂತ ತಗೊಂಡಿದ್ದೀವಿ. ಟೈಗರ್ ದೋಸೆ ಅಂದರೆ ಏನೂ ಇಲ್ಲ, ದೋಸೆ ಜೊತೆಗೆ ಉಪ್ಪಿಟ್ಟು ಜೊತೆಗೆ ಚಟ್ನಿನ ಕೊಡ್ತಾರೆ, ಟೈಗರ್ ದೋಸೆ ಅಂತ ಕರೀತಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಇದರ ಕಾಸ್ಟ್ ಬಂದು ಜಸ್ಟ್ ಸೆವೆಂಟಿ ರುಪೀಸ್ ಏನೋ ಹೇಳಿದ್ರು. ವಿತೌಟ್ ದೋಸೆ ಆದರೆ fifty rupees, twenty rupees extra ಆಗುತ್ತೆ ಉಪ್ಪಿಟ್ಟು ಅಂತ ಹೇಳಿದ್ರು. ಎಕ್ಸಾಕ್ಟ್ ಡೀಟೇಲ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ರೈಸ್ ಡೀಟೇಲ್ನ ಪ್ರೈಸ್ ಡೀಟೇಲ್ನ. ಜೊತೆ ಕೇಸರಿ ಬಾತು ಇದು ಕೂಡ ಚೆನ್ನಾಗಿರುತ್ತೆ ಸರ್, ಟ್ರೈ ಮಾಡಿ ಅಂತಂದ್ರೆ ನಾನು ಒಂದರಲ್ಲೇ ಕೊಡಿ ಸರ್, ಹೆವಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದರಲ್ಲೇ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಹದಿನೈದು ರೂಪಾಯಿಗೆ ಮದ್ದೂರು ವಡೆ ಕೊಟ್ಟಿದ್ದಾರೆ. ಕನ್ಸಿಸ್ಟೆನ್ಸಿ ನೋಡಿ, ವಾವ್, ತುಂಬ ಸಾಫ್ಟ್ ಆಗಿದೆ, ಹೆವಿ ಗರಿ ಗರಿನೂ ಇಲ್ಲ. ಫಸ್ಟ್ ನಾವು ದೋಸೆಯಿಂದ ಟ್ರೈ ಮಾಡೋಣ. ದೋಸೆ ನನಗೆ ತಗೊಂಡು, ವಾವ್, ಖಾಲಿ ದೋಸೆ ಜೊತೆಗೆ ಉಪ್ಪಿಟ್ಟು, ಡಿಫ್ರೆಂಟ್ ಕಾಂಬಿನೇಷನು. ನಾವು ಟ್ರೈ ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಜೊತೆಗೆ ಆಲೂಗಡ್ಡೆ ಪಲ್ಯ ಕೂಡ ಕೊಟ್ಟಿದ್ದಾರೆ. ಓಹೋ ಹೋ ಹೋ ಹೋ, ಮೇನಾಗಿ ನಾವು ಟ್ರೈ ಮಾಡ್ಬೇಕಾದ್ರೆ ಉಪ್ಪಿಟ್ಟು ಜೊತೆಗೆ ಇವರ ಕಾಂಬಿನೇಷನ್ ಮೇನ್ ಉಪ್ಪಿಟ್ಟಲ್ಲ. ಹಂಗೆ ದೋಸೆನ ಜಾಸ್ತಿ ಬೈ ಬ್ರೇಕ್ ಮಾಡಿಕೊಂಡು ಉಪ್ಪಿಟ್ಟು ಜೊತೆಗೆ ತಗೊಂಡು ಆಮೇಲೆ ಲಾಸ್ಟಲ್ಲಿ ಪಲ್ಯ ಜೊತೆ ಟ್ರೈ ಮಾಡೋಣ. ವಾವ್, ನೋಡಿ ಎಷ್ಟು ಸಖತ್ತಾಗಿದೆ. White combination, white and red combination ಸಖತ್ತಾಗಿದೆ. ತಿನ್ನೋಣ. ಹ್ಞೂ, ಚೆನ್ನಾಗಿದೆ. ದೋಸೆನ ಡಾಮಿನೇಟ್ ಮಾಡೋದು ಉಪ್ಪಿಟ್ಟು. ಆ ಉಪ್ಪಿಟ್ಟು ಡಾಮಿನೇಟ್ ಮಾಡಿಬಿಡುತ್ತೆ. ಆ ಒಂದು ಕಾರಣಕ್ಕೆ ಜನ ಇಷ್ಟಪಡ್ತಾರೆ ಅನ್ಸುತ್ತೆ. ಉಪ್ಪಿಟ್ಟು ಇಷ್ಟಪಡ್ದವ್ರಿಗೆ ಇಲ್ಲಿ ದೋಸೆ ಜೊತೆ ಉಪ್ಪಿಟ್ಟಂತೂ ಸಖತ್ತಾಗಿರುತ್ತೆ. ಉಪ್ಪಿಟ್ಟು, ಚಟ್ನಿ ಮತ್ತು ದೋಸೆ ಮೂರು ಕಾಂಬಿನೇಷನ್ ಟ್ರೈ ಮಾಡೋಣ. ವಾವ್, ಸಖತ್ತಾಗಿದೆ. ಚಟ್ನಿಯಲ್ಲಿ ಆ ಪುದೀನ ಫ್ಲೇವರ್ ಡಾಮಿನೇಟ್ ಮಾಡುತ್ತೆ. ದೋಸೆನ ಈ ಉಪ್ಪಿಟ್ಟು ಮರ್ಜ್ ಮಾಡಿಬಿಡುತ್ತೆ. ತಿನ್ಬೇಕಾದ್ರೆ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಮಜಾ ಇದೆ, ನಿಜ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಕಾಂಬಿನೇಷನು. ಉಪ್ಪಿಟ್ಟು ಇಷ್ಟಪಡದೇ ಇರೋರು ಅಥವಾ ಸಿಂಪಲ್ ದೋಸೆ ತಿಂದು ತಿಂದು ಬೇಜಾರಾಗಿರೋರಿಗೆ ಉಪ್ಪಿಟ್ಟು ದೋಸೆ ಕಾಂಬಿನೇಷನು ಸಖತ್ತಾಗಿರುತ್ತೆ. ಚಿಕ್ಕ ರವೆ ಅಲ್ಲ, ಆ ಒಂದು ಇದು ಗೊತ್ತಾಗಲ್ಲ. ಈಗ ಬನ್ಸಿ ರವೆ ಮಾಡಿದಾಗ ಆ ಉಪ್ಪಿಟ್ಟು ಇದು ಗೊತ್ತಾಗುತ್ತೆ, ಬಟ್ ಇಲ್ಲಿ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ. ದೋಸೆ ಜೊತೆಗೇ ಅಂದರೆ ರವೆ ದೋಸೆ ಮಾಡಿದವರು ಅನ್ನೋ ಥರ ಫೀಲ್ ಕೊಡುತ್ತೆ, ಆ ಥರ ಚೆನ್ನಾಗಿದೆ.
ಹ್ಞೂ ನಿಜ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಹೇಳ್ದಂಗೆ. ನೆಕ್ಸ್ಟು ಇವರು ಸಾಗು ಜೊತೆ ಟ್ರೈ ಮಾಡೋಣ. ಆಲೂಗಡ್ಡೆ ಸಾಗು, ಆಲೂಗಡ್ಡೆ ಪಲ್ಯ, ಪಲ್ಯ ಜೊತೆ ತಿಂದರೆ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಹ್ಞೂ ಇದು ಚೆನ್ನಾಗಿದೆ. ಡಾಮಿನೇಟಿಂಗು ಉಪ್ಪಿಟ್ಟೇನು ಟೇಸ್ಟ್ ಕೊಡ್ತೈತಲ್ಲ, ಅದಕ್ಕೆ ಡಾಮಿನೇಟಿಂಗ್ ಡಾಮಿನೇಟಿಂಗ್ ಆಗಿ ಲೈಟಾಗಿ ಸ್ಪೈಸಿಯಾಗಿ ತಿನ್ಬೇಕಾದ್ರೆ ಇದು ಕೂಡ ಮಜಾ ಇದೆ. ಬಟ್ ಇಲ್ಲಿ ಬಂದಾಗ ನೀವು ನಾರ್ಮಲ್ಲು ಆಲೂಗಡ್ಡೆ ಪಲ್ಯ ಜೊತೆ ದೋಸೆ ತಿನ್ನೋದಕ್ಕಿಂತ ಉಪ್ಪಿಟ್ಟು ಜೊತೆ ತಿಂದ್ರೇ ಚೆನ್ನಾಗಿರುತ್ತೆ. ಆ ಟೇಸ್ಟೇ ಡಿಫ್ರೆಂಟು. ಹ್ಞೂ ಮಜಾ. ನೆಕ್ಸ್ಟು ಕೇಸರಿ ಬಾತ್ ಕೊಟ್ಟಿದ್ದಾರೆ, ಅದು ಕೂಡ ಬ್ಯಾಚ್ ವೈಸ್ ರೆಡಿ ಮಾಡ್ತಾ ಇರ್ತಾರೆ. ನಾಲ್ಕರಿಂದ ಐದು ಬ್ಯಾಚಲ್ಲಿ ರೆಡಿ ಮಾಡ್ತಾರಂತೆ. ಜಸ್ಟ್ ಏಳು ನಿಮಿಷಕ್ಕೆ ಈ ಕೇಸರಿ ಬಾತ್ ರೆಡಿ ಆಗುತ್ತೆ ಸರ್ ಅಂತ ಹೇಳಿದ್ರು. ಐದು ನಿಮಿಷಕ್ಕೆ ಉಪ್ಪಿಟ್ಟು ರೆಡಿ ಆದರೆ ಏಳು ನಿಮಿಷಕ್ಕೆ ಕೇಸರಿ ಬಾತ್ ಅಂತೆ, ಅಷ್ಟು ಫಾಸ್ಟಾಗಿ ಮಾಡ್ತಾರೆ. ಅದಲ್ಲದೆ ಇದಕ್ಕೆ ಡಾಲ್ಡಾ ಅದು ಇದೆಲ್ಲ ಯೂಸ್ ಮಾಡಲ್ಲ, ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾರೆ, ತುಪ್ಪ ಯೂಸ್ ಮಾಡ್ತಾರಂತೆ. ತುಪ್ಪ ಯೂಸ್ ಮಾಡಿ ಸಾಫ್ಟ್ಗೋಸ್ಕರ ತುಪ್ಪ ಯೂಸ್ ಮಾಡ್ತೀವಿ ಅಂತಂದರು. ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ಈಗ ಒಂದು ಬ್ಯಾಚ್ ರೆಡಿ ಆಯಿತು. ಹ್ಞೂ ನಿಜ ಚೆನ್ನಾಗಿದೆ. ಇಲ್ಲಿ ಪೈನಾಪಲ್ ಫ್ಲೇವರ್ ಬರೋಕ್ಕೆ ಫ್ಲೇವರ್ನ ಯೂಸ್ ಮಾಡಲ್ಲ, ಎಕ್ಸಾಕ್ಟ್ ಪೈನಾಪಲ್ನೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನೇ ಹಾಕ್ತಾರೆ. ಆ ಒಂದು ಸಿರಪ್ ಬರುತ್ತಲ್ಲ, ಪೈ ಪೈನ್ ಪೈನಾಪಲ್ ಸ್ಮ್ಯಾಶ್ ಮಾಡಿದಾಗ ಆ ಸಿರಪ್ನ ಹಾಕಿ ಒಂದು ಕೇಸರಿ ಬಾತ್ನ ಪ್ರಿಪೇರ್ ಮಾಡ್ತಾರೆ. ಆ ಒಂದು ಕಾರಣಕ್ಕೆ ಡೈ ಜಾಸ್ತಿ ಎನನ್ಸ್ ಆಗ್ತಾ ಇರೋದು ಇವರ ಪೈನಾಪಲ್ಲು. ಹ್ಞೂ ನಾನು ಹೇಳ್ದಂಗೆ pineapple flavour flavour pineapple flavour enhance ಆಗುತ್ತೆ. ತಿನ್ನಬೇಕಾದ್ರೆ ಆ ಒರಿಜಿನಲ್ ಫ್ರೂಟ್ ಫ್ಲೇವರು ನಿಮ್ಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಬೆಸ್ಟಾಗಿದೆ. ಕೇಸರಿ ಬಾತ್ ಆಗಲಿ, ಉಪ್ಪಿಟ್ಟಾಗಲಿ, ದೋಸೆ ಆಗಲಿ, ಸೋ ಸ್ಟಾಪರು ಮಸ್ಟ್ ಮಸ್ಟ್ ರೆಕಮೆಂಡೆಡು, ಅಷ್ಟು ಸಖತ್ತಾಗಿದೆ. ಇದರ ಕಾಸ್ಟು ಪ್ರೈಸಿಂಗ್ ಡೀಟೇಲ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನಾನು ಓವರ್ಲಾಗಿ ಟ್ರೈ ಮಾಡಿದಾಗ ಕೇಸರಿ ಬಾತ್ ಕೂಡ ಮಜಾ ಆಯಿತು. ದೋಸೆ ಜೊತೆಗೆ ಉಪ್ಪಿಟ್ಟು ಅಲ್ಟಿಮೇಟ್ ಕಾಂಬಿನೇಷನು. ಈ ಕಡೆ ಬಂದಾಗ ಟ್ರೈ ಮಾಡಿ, ಇವರ ಕೇಸರಿ ಬಾತು ಟ್ರೈ ಮಾಡಿ, ಉಪ್ಪಿಟ್ಟು ಟ್ರೈ ಮಾಡಿ. ಆದರೆ ಒಂದು ದೋಸೆ, ಟೈಗರ್ ದೋಸೆ ಅಂತೂ ಮಸ್ಟು ರೆಕಮೆಂಡೆಡು, ನಿಜ ಚೆನ್ನಾಗಿದೆ. ಲಾಸ್ಟ್ ಒಂದು ಬೈಟು ಉಪ್ಪಿಟ್ಟು ಜೊತೆಗೆ ಟೈಗರ್ ದೋಸೆ, ಹ್ಞೂ ಮಜಾ ಇದೆ. ನೆಕ್ಸ್ಟ್ ಇನ್ನೂ ನಿಮಗೆ ಚಿತ್ರಾನ್ನ ಸಿಗುತ್ತೆ, ಪಲಾವ್ ಸಿಗುತ್ತೆ, ಎಸ್ ಬಿ ದೋಸೆ ಸ್ಪೆಷಲ್ ಮಸಾಲೆ ದೋಸೆ ಸಿಗುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಇಡ್ಲಿ ಸಿಗಲ್ಲ, ಮಧ್ಯಾಹ್ನ ಟೈಮ್ ಬಂದರೆ ನಿಮಗೆ ವೈಟ್ ರೈಸ್ ಸಿಗುತ್ತೆ ಮತ್ತು ಮೊಸರನ್ನ ಸಿಗುತ್ತೆ. ಇದರ ಟೈಮಿಂಗ್ಸ್ನ ಆಲ್ರೆಡಿ ಹೇಳ್ದಂಗೆ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ತಿಂಡಿ ಐಟಮ್ ಸಿಗುತ್ತೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಮತ್ತು ಸಂಜೆ ಏಳು ಗಂಟೆವರೆಗೂ ತಿಂಡಿ ಐಟಮ್ ಜೊತೆಗೆ ರೈಸ್ ಐಟಮ್ ಕೂಡ ಸಿಗುತ್ತೆ. ನೀವೇನಾದ್ರು ಚಿಂತಾಮಣಿ ಕಡೆ ಬಂದರೆ exact K S R T C bus stop back ಸೈಡಲ್ಲಿ ಬರುವಂಥ ಒಂದು ಜಾಗ. ನಿಮ್ಮ ಗೂಗಲಲ್ಲಿ ಕೂಡ ಹೋಟೆಲ್ ಶ್ರೀ ವಿಷ್ಣು ಅಂತ ಹಾಕಿದ್ರೆ ಇದ್ರ ಲೊಕೇಶನ್ ಸಿಗುತ್ತೆ. ಲೋಕಲ್ ಕೇಳಿದ್ರು ಕೂಡ ಈ ಒಂದು ಜಾಗನ ತಿಳಿಸ್ತಾರೆ. ಇವರ ಫೇಮಸ್ಸು ಟೈಗರ್ ದೋಸೆ, ಅದನ್ನ ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. ಸೊ ಇಲ್ಲಿಗೆ ನಾನು ಮುಗಿಸ್ಕೊತೀನಿ. ಈ ವಿಡಿಯೋ ನಿಮ್ಗೇನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ನೊಂದು ಇದೇ ಥರ ಡಿಫ್ರೆಂಟ್ ಆಗಿರೋಂಥ ಕಂಟೆಂಟ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.